ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರೆ, ಸಾಮಾನ್ಯವಾಗಿ ಟಿ ಬಿ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ಇದಕ್ಕೆ ಕ್ಷಯ ಅಂತ ಹೇಳ್ತೀವಿ. ಈ ಕ್ಷಯ ಇದು ಒಂದು ರೋಗ. ಇದಕ್ಕೆ ಏನು ಕಾರಣ ಅಂದರೆ ಯಾವ ಕಾರಣದಿಂದ ಇದು ಬರ್ತದ, ಬಂದಾಗ ಬರುವಂಥ ಮುಖ್ಯ ಲಕ್ಷಣಗಳು ಏನು, ಇದಕ್ಕೆ ಇರುವಂಥ ಚಿಕಿತ್ಸಾ ವಿಧಾನಗಳು ಏನೇನವ, ಈ ಎಲ್ಲ ವಿಷಯಗಳ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ಶ್ವಾಸಕೋಶ ತಜ್ಞರಾದ ಡಾಕ್ಟರ್ ಎಸ್ ಸಂಜಯ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಸಂಜಯ್ ಅವರು.
ನಮಸ್ಕಾರ.
ಈಗ ಡಾಕ್ಟರ್, ಸಾಮಾನ್ಯವಾಗಿ ಕ್ಷಯ ಟಿ ಬಿ ಅನ್ನೋದು ನಮ್ಮ ದಿನನಿತ್ಯದ ಬಳಕೆ ಒಳಗೆ ನಾವು ಉಪಯೋಗಿಸ್ತಿರ್ತೀವಿ. ಈ ಕ್ಷಯ ಟಿ ಬಿ ಹಂಗ ಅಂದ್ರೇನು, ಈ ರೋಗದ ಲಕ್ಷಣಗಳು ಯಾವುದು ಅಂತ ಹೇಳಿ?
ಕ್ಷಯ ಅಂದರೆ ಮೈಕೋಬ್ಯಾಕ್ಟೀರಿಯಂ ಟ್ಯುಬರ್ಕ್ಯುಲೋಸಿಸ್ ಎಂಬ ಕ್ರಿಮಿಯಿಂದ ಆಗುವ ಒಂದು ಸೋಂಕು ರೋಗ. ಇದು ದೇಹದ ಯಾವ ಭಾಗಕ್ಕಾದರೂ ಆಗ್ಬೋದು. ಇದು ಶ್ವಾಸಕೋಶಕ್ಕೆ ಆದರೆ ಅದಕ್ಕೆ ಶ್ವಾಸಕೋಶ ಕ್ಷಯ ಎಂದು ಕರಿತೇವೆ. ಹಾಗೆ ಇತರ ಅಂಗಾಂಗಗಳಿಗೆ ಆದರೆ ಅದಕ್ಕೆ ಶ್ವಾಸಕೋಶೇತರ ಕ್ಷಯ ಎಂದು ಕರೆಯುತ್ತೇವೆ. ಆದರೆ ಸಾಮಾನ್ಯವಾಗಿ ಇದು ಆಗುವುದು ಶ್ವಾಸಕೋಶ ಕ್ಷಯ.
ಈಗ ಇದಕ್ಕೆ ಒಬ್ಬ ವ್ಯಕ್ತಿಗೆ ಕ್ಷಯ ಬಂದದ ಅಂತ ಏನಾದರೂ ಗೊತ್ತಾಗಬೇಕಾದ್ರೆ ಮುಂಚೆ ಕಂಡು ಬರುವಂತಹ ಲಕ್ಷಣಗಳು, ಸೂಚನೆಗಳು ಯಾವುದು?
ಮುಖ್ಯವಾಗಿ ಎರಡು ವಾರ ಅಥವಾ ಅದಕ್ಕಿಂತ ಹೆಚ್ಚಾದ ಕಫ ಸಹಿತ ಕೆಮ್ಮು, ಕೆಲವರಲ್ಲಿ ಕಫದಲ್ಲಿ ರಕ್ತ ಕೂಡ ಕಾಣಿಸ್ಕೊಳ್ಬೋದು, ಮತ್ತು ಪದೇ ಪದೇ ಸಾಯಂಕಾಲ ಬರುವ ಜ್ವರ, ಹಸಿವಾಗದಿರುವುದು, ಮತ್ತು ತೂಕ ಕಡಿಮೆ ಆಗುವುದು, ಇವು ಮುಂತಾದ ಲಕ್ಷಣಗಳು.
ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ನಿರಂತರವಾಗಿ ಈ ಕೆಮ್ಮು, ಸಾಮಾನ್ಯವಾಗಿ ಹವಾಮಾನ ಬದಲಾವಣೆಯಿಂದ ಕೆಮ್ಮು ನೆಗಡಿ ಸಾಮಾನ್ಯ ಇರ್ತದೆ. ಆದರೆ ಹೆಚ್ಚು ದಿನಗಳ ಕಾಲ ಇದು ಇದ್ದಾಗ ಒಂದು ಉದಾಸೀನ ಮಾಡದೇ ತಪಾಸಣೆ ಮಾಡಿಸ್ಕೊಳ್ಬೇಕು ಅನ್ನೋದು ತಮ್ಮ ಸಲಹೆ.
ಹೌದು.
ಈಗ ಡಾಕ್ಟರ್, ಒಬ್ಬ ವ್ಯಕ್ತಿಗೆ ಕ್ಷಯ ಬಂದದ ಅಂತ ಅಂದಾಗ, ಈ ಎಲ್ಲ ಲಕ್ಷಣಗಳು ಕಂಡು ಬಂದಾಗ ಫಸ್ಟು ಅವರು ಏನು ಮಾಡಬೇಕು, ಯಾವ ವೈದ್ಯರನ್ನ ಭೇಟಿ ಮಾಡ್ಬೇಕಂತ?
ನಮ್ಮ ಸರ್ಕಾರದ ಮೂಲಕ ಅನೇಕ ತಪಾಸಣೆ ಕೇಂದ್ರಗಳಿದ್ದಾವೆ. ಇದು ಗೌರ್ಮೆಂಟ್ ಹಾಸ್ಪಿಟಲಲ್ಲೂ ಇದ್ದಾವೆ, ಹಾಗೆ ಪ್ರೈವೇಟ್ ಹಾಸ್ಪಿಟಲಲ್ಲೂ ಕೂಡ ಇದ್ದಾವೆ. ಮುಖ್ಯ ಚಿಕಿತ್ಸಕರು ಅಂದರೆ ಎದೆಯ ಫಿಸಿಷಿಯನ್, ಅಂದರೆ ಚೆಸ್ಟ್ ಫಿಸಿಷಿಯನ್ ಅಂತೇವೆ ನಾವು, ಅವ್ರ ಹತ್ರ ಹೋಗಬೇಕು.
ಹ್ಮ್
ಅಲ್ಲಿ ಮೊದಲು ನಾವು ಕಫ ತಪಾಸಣೆ ಮಾಡ್ತೇವೆ. ಮುಖ್ಯವಾಗಿ ಎರಡು ಕಫ ಸಂಗ್ರಹಣೆ ಮಾಡಲು ಪೇಷಂಟ್ಗೆ ಹೇಳಲಾಗುವುದು. ಒಂದು ಸ್ಥಳದಲ್ಲೇ ಸಂಗ್ರಹಣೆ ಮಾಡಲು ಹೇಳಲಾಗುವುದು, ಅಂದರೆ ಆರೋಗ್ಯ ಕೇಂದ್ರಕ್ಕೆ ಬಂದಾಗ.
ಹ್ಮ್
ಮತ್ತೊಂದು ಬೆಳಗಿನ ಜಾವ ಸಂಗ್ರಹಣೆ ಮಾಡಲು ಹೇಳಲಾಗುವುದು.
ಹ್ಮ್
ಈ ಎರಡೂ ಕಫ ತಪಾಸಣೆಯಲ್ಲಿ ಯಾವುದಾದ್ರೂ ಒಂದರಲ್ಲಿ ಕೂಡ ಈ ಕ್ರಿಮಿ ಕಂಡು ಬಂದರೆ ಅವರಲ್ಲಿ ನಾವು ಈ ಚಿಕಿತ್ಸೆಯನ್ನು ಕೊಡಲಾಗುತ್ತದೆ.
ಹ್ಮ್ ಹ್ಮ್ ಅಂದ್ರೆ ಈ ಕಫ ತಪಾಸಣೆಯ ನಂತರನೇ ಯಾವ ಚಿಕಿತ್ಸೆಯನ್ನ ಎಷ್ಟು ದಿನಗಳ ಕಾಲ ಮುಂದುವರಿಸಬೇಕು ಅನ್ನೋದನ್ನ ವೈದ್ಯರು ನಿರ್ಧರಿಸ್ತಾರ ಅಂತ ಹೇಳಿದ್ರಿ. ಈಗ ಡಾಕ್ಟರ್, ಗ್ರಾಮೀಣ ಪ್ರದೇಶದಲ್ಲಿ, ನಗರ ಪ್ರದೇಶದಲ್ಲಿ ನಾವು ನೋಡ್ತಾ ಬಂದ್ರೆ ಎಲ್ಲಿ ಈ ಟಿ ಬಿ ಪ್ರಮಾಣ ಹೆಚ್ಚದ ಅಂತೀರಿ?
ಸ್ವಲ್ಪ ಹೆಚ್ಚಾಗಿ ಗ್ರಾಮೀಣ ಪ್ರದೇಶ ಅನ್ಬೋದು. ಯಾಕಂದರೆ ಮುಖ್ಯವಾಗಿ ಅರಿವು ಕಡಿಮೆ ಇರುವುದು ಗ್ರಾಮೀಣ ಪ್ರದೇಶದಲ್ಲಿ.
ಹ್ಮ್
ಆಮೇಲೆ ಒಂದು ಸಾಮಾಜಿಕ ಕಳಂಕ ಅಂತ ತಿಳ್ಕೊತಾರೆ ಈ ಕ್ಷಯ ರೋಗ ಅಂತ. ಆದ್ದರಿಂದ ರೋಗಿ ತಡ ಮಾಡ್ಬೋದು ಆರೋಗ್ಯ ಕೇಂದ್ರಕ್ಕೆ ಹೋಗುವುದು. ಇದಲ್ಲದೆ ಓವರ್ ಕ್ರೌಡಿಂಗ್ ಅಂದರೆ ಸಣ್ಣ ಜಾಗದಲ್ಲಿ ಜಾಸ್ತಿ ಜನ ಇರುವುದು, ಅದರಿಂದ ಶ್ವಾಸಕೋಶದ ಏನು ತುಂತುರುಗಳು ಬರ್ತವೆ ಕೆಮ್ಮಿದಾಗ ಅಥವಾ ಸೀನಿದಾಗ, ಅದು ಒಬ್ಬರಿಂದ ಒಬ್ಬರಿಗೆ ಹರಡಲು ಸಾಧ್ಯತೆಗಳು ಜಾಸ್ತಿ ಆಗ್ತವೆ.
ಹ್ಮ್
ಮತ್ತು ಇದಲ್ಲದೆ ಈ ನಾವು ಗ್ರಾಮೀಣ ಪ್ರದೇಶದಲ್ಲಿ ನೋಡ್ತೇವೆ, ಕಿಟಕಿಯ ಬಾಗಿಲುಗಳು ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅದರಿಂದ ಗಾಳಿ ಬೆಳಕು ಸ್ವಲ್ಪ ಕಡಿಮೆ, ಅದರಿಂದ ಇದು ಒಬ್ಬರಿಂದ ಒಬ್ಬರು ಹರಡಲು ಸಾಧ್ಯತೆಗಳು ಜಾಸ್ತಿ ಅಂತ ಹೇಳ್ಬೋದು.
ಅಂದ್ರೆ ವೆಂಟಿಲೇಷನ್ ಭಾಳ ಕಡಿಮೆ ಇರ್ತದ ಅಂತೀರಿ ಗ್ರಾಮೀಣ ಪ್ರದೇಶದಾಗ. ಅಲ್ಲದೆ ಈಗ ತಾವು ಮಾತಾಡ್ತಾ ಒಂದು ಮಾತನ್ನು ಹೇಳಿದ್ರಿ, ಇದನ್ನ ಒಂದು ಸ್ಟಿಗ್ಮಾ, ಸೋಷಿಯಲ್ ಸ್ಟಿಗ್ಮಾ ಅಂತ ಹೇಳಿ ಈ ಥರ ಟಿ ಬಿ ಬಂದವ್ರನ್ನ ದೂರ ಇಡುವಂಥ ಒಂದು ಪದ್ಧತಿ ನಮ್ಮಲ್ಲಿ ಇತ್ತು. ಯಾಕೆ ಈ ಪದ್ಧತಿ ಬಂದಿತ್ತಂತೀರಿ?
ಇದು ಮುಖ್ಯವಾಗಿ ಹರಡುವ ಮೂಲಕ ಅಂದರೆ ಗಾಳಿಯ ಮೂಲಕ ಹರಡುತ್ತದೆ ಇದು. ಈಗ ತೀವ್ರ ಕ್ಷಯ ಇರುವ ರೋಗಿಯು ಕೆಮ್ಮಿದಾಗ ಅಥವಾ ಸೀನಿದಾಗ ಆ ತುಂತುರುಗಳು ಏನು ಬರ್ತವೆ ಅವು ಇನ್ನೊಬ್ಬ ವ್ಯಕ್ತಿ ಒಳಗೆ ಹೋದಾಗ ಅವನಲ್ಲಿ ಈ ಸೋಂಕು ಆಗುವ ಸಾಧ್ಯತೆಗಳಿವೆ. ಸೊ ಇದು ಹರಡುವುದರಿಂದ ಅದೊಂಥರ ಸಾಮಾಜಿಕ ಕಳಂಕ ಮೊದಲಿಂದ ಬಂದಿದೆ. ಅದೇ ಈಗ ಇದಕ್ಕೆ ಸಂಪೂರ್ಣವಾಗಿ ಚಿಕಿತ್ಸೆ ಇರುವುದರಿಂದ ಯಾವುದೇ ಕಾರಣ ಹೆದರುವ ಇದು ಇಲ್ಲ, ಈಗ ಅವಶ್ಯಕತೆ.
ಅವಶ್ಯಕತೆ ಇಲ್ಲ ಅಂತೀರಿ. ಹಾಂ ಹಾಂ. ಈಗ ಡಾಕ್ಟ್ರೆ, ಈ ಥರ ಟಿ ಬಿ ಆದಾಗ ಹಿಂದಿನ ಕಾಲದಲ್ಲಿ ಊರು ಹೊರಗಿಡೋದು, ಅವರನ್ನ ಸಾಮಾನ್ಯ ಕಾರ್ಯಕ್ರಮಗಳಲ್ಲಿ ಸೇರಿಸದೇ ಇರೋದು, ಸಾಮಾನ್ಯ ಜೀವನದಿಂದ ದೂರ ಇಡೋದು ಇದೆಲ್ಲ ಇತ್ತು. ಇವತ್ತಿದು ಸಾಕಷ್ಟು ಸಂಖ್ಯೆಯಲ್ಲಿ ಕಡಿಮೆ ಆಗಿದೆ. ಇದಕ್ಕೆ ಈ ಸಮುದಾಯ ಚಟುವಟಿಕೆಗಳಾಗಲಿ ಅಥವಾ ಸರ್ಕಾರದಿಂದ ಕೊಡೋ ಮಾಡುವಂಥ ವಿವಿಧ ರೀತಿಯ ಚಿಕಿತ್ಸೆಗಳಾಗಲಿ ಕಾರಣ ಆಗಿರಬಹುದಲ್ಲ?
ಹೌದು ಹೌದು, ಮುಖ್ಯವಾಗಿ ಅದೇ ಕಾರಣ.
ಹ್ಮ್
ಇದು ಈಗ ಇಷ್ಟು ಒಳ್ಳೆ ಚಿಕಿತ್ಸೆ ಇದೆ ಅಂದರೆ ಎರಡು ವಾರದಲ್ಲಿ ರೋಗಿ ಸಂಪೂರ್ಣವಾಗಿ ಗುಣಮುಖ ಆಗಿಬಿಡ್ತಾನೆ. ಆದರೂ ಇದರದ ಚಿಕಿತ್ಸೆ ಸುಮಾರು ಆರು ತಿಂಗಳು ಚಿಕಿತ್ಸೆ ಕೊಡ್ತೇವೆ ನಾವು.
ಹ್ಮ್
ಯಾಕೆ ಮತ್ತೆ ಆಗದೇ ಇರಲಿ ಅಂತೂ ಕೂಡ ಇದು ಸ್ವಲ್ಪ ಜಾಸ್ತಿನೇ ಚಿಕಿತ್ಸೆ ಕೊಡ್ತೇವೆ. ಸೊ ಇದರಲ್ಲಿ ಚಿಕಿತ್ಸೆ ವರ್ಗ ಒಂದು ಹಾಗೂ ಎರಡು ಅಂತ ಎರಡು ಥರ ಇದ್ದಾವೆ. ಹೊಸದಾಗಿ ಬರುವ ರೋಗಿ ಅಂದರೆ ಕ್ಷಯರೋಗ ಕ್ರಿಮಿಗಳು ಇರುವ ರೋಗಿಗೆ ನಾವು ಚಿಕಿತ್ಸಾ ವರ್ಗ ಒಂದು ಅಂತ ಚಿಕಿತ್ಸೆಯನ್ನು ಕೊಡ್ತೇವೆ. ಇನ್ನು ಮರುಕಳಿಸುವ ಕ್ಷಯರೋಗ ರೋಗಿಗಳಿಗೆ ನಾವು ಚಿಕಿತ್ಸಾ ವರ್ಗ ಎರಡು ಅಂತ ಕೊಡ್ತೇವೆ. ಸೊ ಈ ಎರಡು ಚಿಕಿತ್ಸಾ ವರ್ಗಗಳಲ್ಲಿ ಎರಡು ಹಂತಗಳಿರ್ತವೆ. ಒಂದು ತೀವ್ರ ಹಂತ, ಇದರಲ್ಲಿ ಎರಡರಿಂದ ನಾಲ್ಕು ತಿಂಗಳ ಚಿಕಿತ್ಸೆ ಕೊಡ್ತೇವೆ. ಹಾಗೂ ಇನ್ನೊಂದು ಮುಂದುವರೆದ ಹಂತ, ಇದರಲ್ಲಿ ನಾವು ನಾಲ್ಕರಿಂದ ಐದು ತಿಂಗಳು ಚಿಕಿತ್ಸೆಯನ್ನು ಕೊಡ್ತೇವೆ.
ಹ್ಮ್
ಇನ್ನು ಚಿಕಿತ್ಸಾ ವರ್ಗ ಒಂದರಲ್ಲಿ ನಾಲ್ಕು ಔಷಧಿಗಳನ್ನು ಕೊಡಲಾಗ್ತದೆ. ಚಿಕಿತ್ಸಾ ವರ್ಗ ಎರಡರಲ್ಲಿ ಈ ನಾಲ್ಕು ಔಷಧಿ ಮತ್ತು ಒಂದು ಚುಚ್ಚುಮದ್ದು ಅನ್ನು ಕೂಡ ಮೊದಲ ಎರಡು ತಿಂಗಳು ಕೊಡಲಾಗ್ತದೆ.
ಅಂದ್ರೆ ಯಾವುದೇ ಕಾರಣಕ್ಕೂ ರೋಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವ ಅವಶ್ಯಕತೆ ಇಲ್ಲ ಅಂತೀರಾ?
ಇಲ್ಲ, ಬೇಕಾಗುವುದಿಲ್ಲ. ಕಫ ತಪಾಸಣೆ ಹೊರ ರೋಗಿಯಾಗಿಯೂ ಕೂಡ ಮಾಡಿಸ್ಬೋದು, ಅಡ್ಮಿಟ್ ಆಗಲೇಬೇಕನ್ನೋದು ಏನಿಲ್ಲ.
ಈಗ ಇದು ಸಾಂಕ್ರಾಮಿಕ ರೋಗ ಅಂತ ನಾವು ಕೇಳಿವಿ.
ಇದು ಮುಖ್ಯವಾಗಿ ಗಾಳಿಯಿಂದ ಹರಡುವ ರೋಗ ಇದು ಹೇಳ್ಬೇಕಂದ್ರೆ. ಸೊ ಈಗ ಯಾವ ರೋಗಿಗೆ ನಾವು ಕೆಲವೊಂದು ಪ್ರಿಕಾಷನರಿ ಮೆಷರ್ಸ್ ಅಂತ ಹೇಳ್ತೀವಿ. ಈಗ ತೀವ್ರ ಕ್ಷಯ ಇರುವ ರೋಗಿಯು ಕೆಮ್ಮಿದಾಗ ಅಥವಾ ಸೀನಿದಾಗ ಅವನು ತನ್ನ ಮುಖ ಹಾಗೂ ಮೂಗನ್ನು ವಸ್ತ್ರದಿಂದ ಮುಚ್ಚಿಕೊಳ್ಳೋದ್ರಿಂದ ಇದು ಇದು ಸಾಮಾನ್ಯವಾಗಿ ಕಡಿಮೆ ಆಗ್ತದೆ ಬೇರೆಯವ್ರಿಗೆ ಹರಡುವ ಸಮಸ್ಯೆ.
ಹ್ಮ್
ಹಾಗೂ ನಮ್ಮ ಭಾರತದಲ್ಲಿ ನೋಡಬೇಕಂದ್ರೆ ನಲವತ್ತು ಪರ್ಸೆಂಟ್ ಜನದಲ್ಲಿ ಈ ಕ್ರಿಮಿ ನಮ್ಮಲ್ಲಿ ಇರುತ್ತದೆ, ಆದರೂ ಅದು ರೋಗ ಕಾಣಿಸಿಕೊಳ್ಳುವುದಿಲ್ಲ. ಯಾಕಂದರೆ ನಮ್ಮ ಇಮ್ಯುನಿಟಿ ಪವರ್ ಮೇಲೂ ಇದು ರೋಗ ನಿರೋಧಕ ಶಕ್ತಿ ಮೇಲೂ ಕೂಡ ಇದು ತುಂಬ ನಿರ್ಧಾರಿತವಾಗಿರುತ್ತದೆ.
ಹ್ಮ್ ಹ್ಮ್ ಅಂದ್ರೆ ಯಾವ ವ್ಯಕ್ತಿಯಲ್ಲಿ ಇಮ್ಯುನಿಟಿ ಪವರ್ ಹೆಚ್ಚಿರ್ತದ ಅವನ ಕಡೆಗೆ ಇದು ಬರುವ ಸಾಧ್ಯತೆ ಕಡಿಮೆ, ರೆಸಿಸ್ಟೆನ್ಸ್ ಕಡಿಮೆ ಇರೋರಿಗೆ ಇದು ಅಟ್ಯಾಕ್ ಆಗೋದು ಜಾಸ್ತಿ ಅಂತ ಹೇಳ್ತೀರಿ.
ಕಡಿಮೆ ಕಡಿಮೆ ಹೌದು ಹೌದು ಹೌದು.
ಈಗ ಡಾಕ್ಟ್ರೇ, ಇದು ಸಾಂಕ್ರಾಮಿಕ ಅಲ್ಲ, ಗಾಳಿಯಿಂದ ಬರ್ತದ ಅಂತ ಇದ್ದಾಗ್ಯೂ ಕೂಡ ಈಗ ಯಾರದೇ ಒಬ್ಬ ಮನೆಯಲ್ಲಿ ಒಬ್ಬ ಟಿ ಬಿ ಬಂದಂತ ವ್ಯಕ್ತಿ ಇದ್ರ ಆ ಮನೆಯಲ್ಲಿ ಏನು ಪ್ರಿಕಾಷನ್ಸ್ ತಗೋಬೇಕು ಅಂತೀರಿ?
ಮುಖ್ಯವಾಗಿ ಆ ರೋಗಿಗೆ ಆರೋಗ್ಯ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಅವನಿಗೆ ಚಿಕಿತ್ಸೆ ಕೊಡಿಸುವುದು, ಆಮೇಲೆ ಅವನಲ್ಲಿ ಅರಿವು ಮೂಡಿಸೋದು. ಇದು ಸಂಪೂರ್ಣ ಗುಣಮುಖವಾಗುವಂಥ ರೋಗ. ಇದಲ್ಲದೆ ಆ ರೋಗಿ ಇರುವ ಸ್ಥಳದಲ್ಲಿ ಒಳ್ಳೆ ಗಾಳಿ ಬೆಳಕು ಇರಬೇಕು, ಹಾಗೂ ಅವನು ಕೆಮ್ಮು ಮತ್ತು ಸೀನಿದಾಗ ಯಾವುದಾದ್ರೂ ವಸ್ತ್ರದಿಂದ ಅವನ ಮೂಗು ಹಾಗೂ ಬಾಯನ್ನು ಮುಚ್ಚಿಕೊಳ್ಬೇಕು. ಇದಲ್ಲದೆ ಆಹಾರ ಕೂಡ ಒಂದು ಉತ್ತಮವಾದ ಪ್ರೋಟೀನ್ ಇರುವ ಆಹಾರ ಇದನ್ನು ಕಡಿಮೆ ಮಾಡುವ ಸಾಧ್ಯತೆ ಇರುತ್ತದೆ.
ಹ್ಮ್ ಹ್ಮ್ ಅಂದ್ರೆ ಒಳ್ಳೆ ಪೋಷಕಾಂಶ ಭರಿತ ಆಹಾರ ಸೇವನೆಯಿಂದ ಅದು ನೈಸರ್ಗಿಕವಾಗಿ ಮನುಷ್ಯನ ಇಮ್ಯುನಿಟಿ ಹೆಚ್ಚು ಮಾಡ್ತದೆ.
ಹೌದು ಹೌದು.
ಹೆಚ್ಚು ಮಾಡಿದಾಗ ಇದರ ಒಂದು ತೀವ್ರತೆ ಕಡಿಮೆ ಆಗ್ತದ ಅಂತ ಹೇಳಿ ಹೇಳ್ತೀವಿ.
ಹೌದು ಹೌದು
ಹಾ, ಈಗ ಡಾಕ್ಟ್ರೆ, ಇದು ಮಕ್ಕಳಲ್ಲಿ ಕೂಡ ಕಂಡು ಬರಬಹುದಾ ಹೆಂಗ?
ಹೌದು, ಇದು ಮಕ್ಕಳಲ್ಲಿ ಕೂಡ ಕಂಡುಬರ್ಬೋದು. ಈಗ ಮನೆಯಲ್ಲಿ ತೀವ್ರ ಕ್ಷಯರೋಗ ಇರುವ ರೋಗಿ ಇದ್ದರೆ ಅವರಿಂದ ಸ್ವಲ್ಪ ಮಕ್ಕಳು ಮತ್ತು ವಯಸ್ಸಾದವರು ಸುಮಾರು ಒಂದು ಎರಡು ವಾರ ಕೂಡ ಸ್ವಲ್ಪ ದೂರ ಇರೋದು, ದೂರ ಅಂದರೆ ಅದೇ ಮನೆಯಲ್ಲಿ ಇರ್ಬೋದು, ಬಟ್ ಭಾಳ ಹತ್ತಿರ ಹೋಗುವುದು ಇಂಥದ್ದು ಅವಾಯ್ಡ್ ಮಾಡೋದ್ರಿಂದ ಮಕ್ಕಳಲ್ಲಿ ಆಗುವ ಸಾಧ್ಯತೆ ಕಡಿಮೆ. ಯಾಕಂದರೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಇನ್ನೂ ಬೆಳವಣಿಗೆ ಆಗ್ತಾ ಇರುತ್ತೆ, ಅದೊಂದು ಕಾರಣ ಇದಕ್ಕೆ. ಇದಲ್ಲದೆ ಇನ್ನು ಶುಗರ್ ಕಾಯಿಲೆ ಮತ್ತು ಎಚ್ ಐ ವಿ ಸೋಂಕು ಇರುವ ರೋಗಿಗಳಲ್ಲೂ ಇದು ಸಾಮಾನ್ಯವಾಗಿ ಕಂಡುಬರ್ತದೆ.
ಹ್ಮ್ ಹ್ಮ್ ಈಗ ನಾವು ಸಾಮಾನ್ಯವಾಗಿ ಕೇಳ್ತಿರ್ತೀವಿ ಈ ಪುಪ್ಪುಸ, ಇದಕ್ಕೆ ಸಂಬಂಧಪಟ್ಟಂಗೆ ಈ ಶೀತಕಾಲದಲ್ಲಿ ಕೆಲವು ಕಾಯಿಲೆಗಳು ಜಾಸ್ತಿ. ಉದಾಹರಣೆಗೆ ಅಸ್ತಮಾ ಅನ್ರಿ, ಬ್ರೊಂಕೈಟಿಸ್ ಅನ್ರಿ, ಇವು ಸ್ವಲ್ಪ ಬರುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದ. ಹಂಗ ಟಿ ಬಿ ಒಂದೇನಾದ್ರೂ ಪರ್ಟಿಕ್ಯುಲರ್ ವೇಳೆಯಲ್ಲಿ ಒಂದು ನಿಗದಿಪಡಿಸಿದ ಕಾಲದಲ್ಲಿ ಇದ್ರ ಪ್ರಮಾಣ ಹೆಚ್ಚು ಅಥವಾ ಕಡಿಮೆ ಆಗ್ತದ ಅನ್ನೋ ಥರ ಇರ್ತದ.
ಇದು ಕ್ಲೈಮೇಟ್ ಮೇಲೆ ಡಿಪೆಂಡೆಂಟ್ ಇಲ್ಲ, ಆಧಾರಿತವಾಗಿಲ್ಲ. ಇದು ಯಾವ ಕ್ಲೈಮೇಟಲ್ಲಿ ಬೇಕಾದರೂ ಆಗ್ಬೋದು.
ಈಗ ಡಾಕ್ಟ್ರ, ಮಹಿಳೆಯರಲ್ಲಿ ಇದು ಆದಾಗ ಸಾಮಾನ್ಯವಾಗಿ ನಾವು ಒಂದು ಏನು ಯೋಚನೆ ಮಾಡ್ತೀವಿ ಅಂದ್ರೆ ಹೆಣ್ಮಕ್ಳು ಸ್ವಲ್ಪ ವೈದ್ಯರ ಕಡೆಗೆ ಹೋಗಿ ತಪಾಸಣೆ ತಮಗೆ ಮಾಡಿಸ್ಕೊಳ್ಳೋದು ಕಡಿಮೆನೆ.
ಹೌದು,
ಇಂಥವ್ರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದೇ ಸರ್ಕಾರದಿಂದ ಈಗ ಪದ್ಧತಿಗಳಿದ್ದಾವೆ, ನಿಯಮಗಳಿದ್ದಾವೆ. ಎರಡು ವಾರಕ್ಕಿಂತ ಹೆಚ್ಚಿಗೆ ಕೆಮ್ಮಿದ್ರೆ ನಾವು ಕ್ಷಯರೋಗವನ್ನು ಒಂದು ಸಲ ಇದೇ ಇಲ್ವೋ ಅಂತ ದೃಢಿ ದೃಢಪಡಿಸ.
ಪಡಿಸಿಕೊಳ್ಳಲೇಬೇಕಾಗುತ್ತದೆ. ಸೊ ಯಾರಿಗೇ ಆದರೂ ಎರಡು ವಾರಕ್ಕಿಂತ ಹೆಚ್ಚಿಗೆ ಕೆಮ್ಮಿದ್ರೆ ಅವರು ಆರೋಗ್ಯ ಕೇಂದ್ರಕ್ಕೆ ಬಂದು ತಪಾಸಣೆ ಒಂದು ಸಲ ಮಾಡಿಸ್ಕೊಳ್ಳೇಬೇಕಾಗುತ್ತದೆ.
ಹ್ಮ್ ಈಗ ಡಾಕ್ಟರ್ ಸಂಜಯ್ ಅವರ, ತಾವು ಈ ಚಿಕಿತ್ಸಾ ವಿಧಾನ ಅಂದ್ರೆ ಔಷಧಿ ಸೇವನೆ ಬಗ್ಗೆ ಹೇಳಿದ್ರಿ. ಅದು ಐದರಿಂದ ಆರು ತಿಂಗಳ ಕಾಲ ನಿರಂತರವಾಗಿ ಔಷಧಿ ಸೇವನೆ ಮಾಡಬೇಕು ಅಂತ. ಅದರಿಂದ ಏನಾದರೂ ದುಷ್ಪರಿಣಾಮಗಳು ಆಗುವಂಥ ಸಾಧ್ಯತೆ?
ಔಷಧಿಗಳಿಂದ ಕೆಲವೊಂದು ಸೈಡ್ ಎಫೆಕ್ಟ್ ಅಂದರೆ ದುಷ್ಪರಿಣಾಮಗಳು ಆಗ್ಬೋದು, ಎಲ್ಲರಲ್ಲೂ ಆಗುತ್ತಂತಲ್ಲ. ಕೆಲವರಲ್ಲಿ ಮುಖ್ಯವಾಗಿ ಅಂದರೆ ಅದರಲ್ಲಿ ಏಳು ಗುಳಿಗೆ ಇರೋದ್ರಿಂದ ಸ್ವಲ್ಪ ಮೊದಲು ಮೊದಲನೆಗೆ ವಾಂತಿ ಥರ ಆಗುವ ಸಮಸ್ಯೆ ಇರುತ್ತೆ. ಕೆಲವರಲ್ಲಿ ಲಿವರ್ ತೊಂದರೆ ಸಮಸ್ಯೆ ಆಗುವ ಚಾನ್ಸಸ್ ಇರುತ್ತೆ. ಆದರೆ ಆ ಥರ ತೊಂದರೆ ಆದಾಗ ಮತ್ತೆ ವೈದ್ಯರನ್ನು ಕಾಣುವುದು ಒಳ್ಳೆಯದು.
ಹ್ಮ್ ಈಗ ಇಂಥ ಔಷಧಿಗಳು, ಈ ಟಿ ಬಿಗೆ ಸಂಬಂಧಪಟ್ಟಂತ ಔಷಧಿಗಳು ಉಚಿತವಾಗಿ ಸಿಗ್ತಾವ ಅಂತ ಕೇಳ್ತೀವಿ.
ಹೌದು, ನಾವು ಟಿ ಬಿ ಚಿಕಿತ್ಸೆ ಡಾಟ್ಸ್ ಅಂತ ಕೊಡ್ತೇವೆ. ಡಾಟ್ಸ್ ಅಂದರೆ ಅಲ್ಪಾವಧಿ ನೇರ ನಿಗಾವಣೆ ಚಿಕಿತ್ಸೆ ಅಂತ. ಸೊ ಇದರಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಚಿಕಿತ್ಸೆ ಕೊಡಲಾಗುವುದು, ಯಾವುದೇ ರೀತಿ ಕಾಸ್ಟ್ ಇಲ್ಲ ಇದರಲ್ಲಿ, ಸಂಪೂರ್ಣವಾಗಿ ಉಚಿತ ಚಿಕಿತ್ಸೆ ಇದು.
ಹ್ಮ್ ಈಗ ಡಾಕ್ಟರ್, ಒಂದು ಕೊನೆಯ ಪ್ರಶ್ನೆ ಅಂದ್ರೆ, ಎಲ್ಲರೂ ಉತ್ತಮ ಆರೋಗ್ಯನ ಬಯಸ್ತಾರೆ, ಆರೋಗ್ಯವಂತರಾಗಿರ್ಬೇಕು ಅಂತನ. ಈ ಟಿ ಬಿ ನಮಗ್ ಬರಬಾರದು, ಇದರಿಂದ ದೂರ ಇರಬೇಕು ಅಂತ ಬಯಸುವವರಿಗೆ ಯಾವ ರೀತಿಯ ಜೀವನ ಶೈಲಿಯನ್ನ ಅಳವಡಿಸ್ಕೊಳ್ಬೇಕಂತ ಹೇಳ್ತೀರಿ?
ಮುಖ್ಯವಾಗಿ ಯಾರ್ದು ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತಲ್ಲ, ಈ ಶುಗರ್ ಇರೋ ರೋಗಿಗಳಿಗೆ ಅಥವಾ ಈ ಹೆಚ್ ಐ ವಿ ಸೋಂಕು ಇರುವ ರೋಗಿಗಳು, ಇಂಥವರು ಸ್ವಲ್ಪ ತಮ್ಮ ಇಮ್ಯುನಿಟಿ ಪವರ್ ಜಾಸ್ತಿ ಅಂದರೆ ಒಳ್ಳೆ ಆಹಾರ ಹಾಗೂ ಒಳ್ಳೆ ಸ್ಟ್ರೆಸ್ ಕಡಿಮೆ ತಗೊಳ್ಳೋದು, ಇವುಗಳ ಮುಖಾಂತರ ಇದರಿಂದ ದೂರ ಇರಬಹುದು. ಉತ್ತಮ ಗಾಳಿ ಬೆಳಕು ಇದರಿಂದ ಹಾಗೆ ಸ್ಟ್ರೆಸ್ ಕಡಿಮೆ, ಒಳ್ಳೆ ವ್ಯಾಯಾಮ ಮಾಡೋದ್ರಿಂದ ಇದು ಬರುವ ಸಾಧ್ಯತೆಗಳು ಕಡಿಮೆ ಆಗ್ತದೆ.
ಅಂದ್ರೆ ಮನೆಯಲ್ಲಿ ಹವಾಶೀರ್ ಮನಿ ಇರಬೇಕು ಅಂತ ನಾವು ಹೇಳ್ತಿರ್ತೀವಿ.
ಹೌದು ಹೌದು ಹೌದು
ಹಾ ಅಂದ್ರೆ ಉತ್ತಮ ಗಾಳಿ ಬೆಳಕು ಇದ್ದಾಗ ಇದರ ಸಾಧ್ಯತೆ ಒಂದು ಕಡಿಮೆ ಅಂತ ಹೇಳ್ತೀರಿ.
ಹೌದು, ಇದೇ ಇದೇ ಇದಲ್ಲದೆ ಬೇರೆ ಯಾವುದೇ ಕೆಮ್ಮು ನೆಗಡಿ ಬರುವ ಸಾಧ್ಯತೆಗಳು ಕಡಿಮೆ ಇರ್ತವೆ ಉತ್ತಮ ಗಾಳಿ ಬೆಳಕಿದ್ರೆ.
ಆಯಿತು ಡಾಕ್ಟರ್ ಸಂಜಯ್ ಅವರೇ, ತಾವು ಇಷ್ಟೊತ್ತಿನವರೆಗೂ ಈ ಟಿ ಬಿ ಅಂದ್ರೆ ಕ್ಷಯ ಇದು ಯಾವ ಕಾರಣದಿಂದ ಬರ್ತದ, ಬರುವಾಗಿನ ಲಕ್ಷಣಗಳು ಏನು ಮತ್ತು ಇದಕ್ಕಿರುವಂತಹ ಚಿಕಿತ್ಸಾ ವಿಧಾನಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಈ ರೋಗದಿಂದ ದೂರ ಇರಬೇಕು ಅಂತಂದಾಗ ನಮ್ಮ ದೇಹದಲ್ಲಿ ನಾವು ಉತ್ತಮ ರೋಗ ನಿರೋಧಕ ಶಕ್ತಿಯನ್ನ ಬೆಳೆಸ್ಕೊಳ್ಬೇಕು ಅನ್ನುವಂಥ ಉತ್ತಮ ಮಾತನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.